ಡಿಎಂಕೆ ಸರ್ಕಾರಕ್ಕೆ
ತಮಿಳುನಾಡಿನ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕ ಆಗಿದ್ದಂತಹ ಆರ್ಮ್ ಸ್ಟ್ರಾಂಗ್ ಅವರು ಈ ಹಿಂದೆ ಕೊಲೆಯಾಗಿ ಕೊಲೆಯಾಗಿದೆ.
ವಿರೋಧಿ ಮುಖ್ಯಮಂತ್ರಿ ಸ್ಟಾಲಿನ್ಗೆ
ಡಿಎಂಕೆ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸ್ವಾಮಿ ದಲಿತರನ್ನ ಟಾರ್ಗೆಟ್, ಅದರಲ್ಲಿ ದಲಿತ ಮುಖಂಡರುಗಳೇ ಟಾರ್ಗೆಟ್ ಆದ್ರೆ ನಾವು ಬದುಕೋದು ಯಾರಿಗೆ?
ನಿಮ್ಮ ಆಟ ಯಾವತ್ತೂ ಕೂಡ ಸದಾಕಾಲ ನಡೆಯಲ್ಲ. And we recall Baba Saheb Ambedkar's quote, such kinds of activity.
ಮುಖ್ಯಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ. ಮುಖ್ಯಮಂತ್ರಿ
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ಮೂಲವಾಗಿರಿಸಿಕೊಂಡು ಜನ್ಮ ತಾಳಿದಂತಹ ಬಹುಜನ ಸಮಾಜ ಪಕ್ಷ ಇಂದು ಮೂರನೆಯ ಅತಿದೊಡ್ಡ ಪಕ್ಷ ಎನ್ನಿಸಿಕೊಂಡಿದೆ. ಈ ಒಂದು ಪಕ್ಷ ದಕ್ಷಿಣ ಭಾರತದಲ್ಲೂ ಕೂಡ ತನ್ನ ಸಂಘಟನೆಯನ್ನ ವಿಸ್ತರಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಇದೀಗ ದಕ್ಷಿಣ ರಾಜ್ಯಗಳ ತಮಿಳುನಾಡಿನಲ್ಲಿ ಇಲ್ಲಿ ದ್ರಾವಿಡ ಪಕ್ಷಗಳ ಕಾಳಗದಲ್ಲಿ ಈ ಒಂದು ಬಹುಜನ ಸಮಾಜ ಪಕ್ಷದ ಅಧ್ಯಕ್ಷರಾಗಿ ಆರ್ಮ್ ಸ್ಟ್ರಾಂಗ್ ರವರು ಕೆಲಸವನ್ನ ನಿರ್ವಹಿಸ್ತಾ ಇದ್ರು, ಯುವಕರಾಗಿದ್ರು, ಹಾಗೆಯೇ ಪಕ್ಷದ ಸಂಘಟನೆಗಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದರು. ಆದ್ರೆ ಈ ಒಂದು ಬಿ ಎಸ್ ಪಿ ಪಕ್ಷದ ರಾಜ್ಯಾಧ್ಯಕ್ಷರನ್ನೇ ತಮಿಳುನಾಡಿನ ರಾಜಧಾನಿ ಚೆನ್ನೈನಲ್ಲೇ ಅವರನ್ನ ಬರ್ಬರವಾಗಿ ಕೊಲೆ ಮಾಡಲಾಯಿತು. ಈ ಒಂದು ಕೊಲೆಯನ್ನ ಖಂಡಿಸಿ ಹಲವು ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಜೊತೆಗೆ ಈಗ ಆರ್ಮ್ ಸ್ಟ್ರಾಂಗ್ ರವರನ್ನ ಕೊಲೆ ಮಾಡಿದಂತ ಪ್ರಮುಖ ಆರೋಪಿಯನ್ನೇ ತಮಿಳುನಾಡಿನ ಪೊಲೀಸ್ನವರು ಎನ್ಕೌಂಟರ್ ಮಾಡಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ಒಂದು ಘಟನೆಯನ್ನ ಸಿಬಿಐಗೆ ವಹಿಸಬೇಕು ಮತ್ತು ಆ ಒಂದು ಆರ್ಮ್ ಸ್ಟ್ರಾಂಗ್ ರವರ ಕುಟುಂಬಕ್ಕೆ ಎರಡು ಕೋಟಿ ರೂಗಳ ಪರಿಹಾರವನ್ನ ನೀಡಬೇಕು ಅಂತೇಳಿ ಆಗ್ರಹಿಸಿ ಭೀಮ ಸಂಘಟನೆಗಳ ಒಕ್ಕೂಟದವರು karnataka ದ ಗಡಿಯಾಗಿರುವಂತಹ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಮೆರವಣಿಗೆಯನ್ನ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಈ ಒಂದು ಘಟನೆಯನ್ನ ಸಿಬಿಐಗೆ ನೀಡಬೇಕು ಅಂತೇಳಿ ಒತ್ತಾಯಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದ ಮುಖಂಡರುಗಳಾದಂತಹ K C Nagaraj, K Mariyappa, Hebbal Venkatesh, Muni Anjinappa, Belthur Venkatesh, Kadugodi Sannappa, ಹಾಗೆ ರಾಜು ಗಂಗಣ್ಣ, ಹಾಗೆ ಬೊಮ್ಮಸಂದ್ರದ ರೇಣುಕಾ ಮುಂತಾದವರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಈ ಒಂದು ಪ್ರತಿಭಟನೆಯ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಡಿಎಂಕೆ ಸರ್ಕಾರಕ್ಕೆ, ದಲಿತ ವಿರೋಧಿ ಮುಖ್ಯಮಂತ್ರಿ ಸ್ಟಾಲಿನ್ಗೆ, ಆರ್ಎಂ ಸ್ಟ್ರಾಂಗ್ ರಕ್ಷಣೆ ನೀಡಿದ ಅಯೋಗ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ, ಪ್ರಜಾ ವಿಮೋಚನಾ ಚಳುವಳಿ ಮುಖಾಂತರ ಹೋರಾಟಕ್ಕೆ, ಹೋರಾಟ, ಜಾತಕ್ಕಾಗಿ ಹೋರಾಟ, ಏನೇ ಬರಲಿ, ಪೊಲೀಸ್ ಬರಲಿ, ಪೊಲೀಸ್. ತಮಿಳುನಾಡು ಮುಖ್ಯಮಂತ್ರಿಗೆ ಧಿಕ್ಕಾರ, ಧಿಕ್ಕಾರ. ತಮಿಳುನಾಡು ಮುಖ್ಯಮಂತ್ರಿ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕು ಎಲ್ಲಿಗೆ ತನಕ ಹೋರಾಟ?
ಸರ್ಕಾರ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬಡ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಮಿಳುನಾಡಿನ ಸರ್ಕಾರ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಹೌದು, ಆರ್ಮ್ ಸ್ಟ್ರಾಂಗ್ ರವರನ್ನ ಅತ್ಯಂತ ಬರ್ಬರವಾಗಿ ಚೆನ್ನೈನಲ್ಲಿ ಕೊಲೆ ಮಾಡಲಾಗಿದೆ. ಇದರ ವಿರುದ್ಧ ಇಡೀ ದೇಶಾದ್ಯಂತ ಆಕ್ರೋಶವನ್ನ ತಮಿಳುನಾಡಿನ ಡಿಎಂಕೆ ಸರ್ಕಾರದ ವಿರುದ್ಧ ಹೊರಹಾಕುತ್ತಿದ್ದಾರೆ. ಅಲ್ಲಲ್ಲಿ ಪ್ರತಿಭಟನೆಗಳನ್ನು ಕೂಡ ನಡೆಸುತ್ತಿದ್ದಾರೆ. ಈಗ ಆ ಒಂದು ಕೊಲೆಯ ಪ್ರಮುಖ ಆರೋಪಿಯನ್ನೇ ತಮಿಳುನಾಡಿನ ಪೊಲೀಸ್ನವರು ಎನ್ಕೌಂಟರ್ ಮಾಡಿರುವಂತದ್ದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ಒಂದು ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು, ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಮೃತಪಟ್ಟಂತಹ ಆರ್ಮ್ ಸ್ಟ್ರಾಂಗ್ ರವರ ಕುಟುಂಬಕ್ಕೆ ಪರಿಹಾರವನ್ನ ನೀಡಬೇಕು ಅಂತೇಳಿ ಪ್ರತಿಭಟನಾಕಾರರು ತಮಿಳುನಾಡಿನ ಸರ್ಕಾರವನ್ನ ಒತ್ತಾಯಿಸಿದ್ದು ಹೀಗೆ.
ಮಾಡುತ್ತಿರುವ ಸ್ಟಾಲಿನ್ಗೆ ಯಾರಿಗೆ ಬಂತು, ಎಲ್ಲಿಗೆ ಬಂತು? ಏ ಯಾರಿಗೆ ಬಂತು, ಎಲ್ಲಿಗೆ ಬಂತು? ಏ ಯಾರು ಕಾಣದ ಸ್ವಾತಂತ್ರ್ಯ, ನಾವ್ಯಾರು ಕಾಣದ ಸ್ವಾ-
ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಆರ್ಮ್ಸ್ಟ್ರಾಂಗ್ ಕುಟುಂಬಕ್ಕೆ ಎರಡು ಕೋಟಿ ಪರಿಹಾರ ಕೊಲೆಯನ್ನು ಸಿಬಿಐಗೆ ವಹಿಸಲೇಬೇಕು. ಆರ್ಮ್ಸ್ಟ್ರಾಂಗ್ ಕೊಲೆಯನ್ನು ಸಿಬಿಐಗೆ ವಹಿಸಲೇಬೇಕು. ಆರ್ಮ್ಸ್ಟ್ರಾಂಗ್ ಕೊಲೆ ಕೊಲೆ ಮಾಡಿರುವ ಡಿಎಂಕೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಹುಜನ ನಾಯಕ ಆರ್ಮ್ಸ್ಟ್ರಾಂಗ್ ಅನ್ನು ಕೊಲೆ ಮಾಡಿರುವ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಬಂಧಿಸಲೇಬೇಕು. ನಿಜವಾದ ಕೊಲೆಗಳು ಬಂಧಿಸಲೇಬೇಕು.
ದಲಿತ ವಿರೋಧಿ ಡಿಎಂಕೆ ಸರ್ಕಾರಕ್ಕೆ, ದಲಿತರನ್ನು ಕೊಲೆ ಮಾಡಿಸುವ ಸರ್ಕಾರಕ್ಕೆ.
ಪ್ರತಿಭಟನೆ ಮಾಡಿ ಈ ಗಡಿ ಭಾಗದಲ್ಲಿ, karnataka ಗಡಿ ಭಾಗದಲ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಆದಂತ ಶ್ರೀನಿವಾಸ್ ಅವ್ರಿಗೆ ಈ ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ.
ತಮಿಳುನಾಡಿನ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕ ಆಗಿದ್ದಂತಹ ಆರ್ಮ್ ಸ್ಟ್ರಾಂಗ್ ಅವರು ಈ ಹಿಂದೆ ಕೊಲೆ ಆಗಿ ಕೊಲೆ ಆಗಿದೆ. ಈ ಕೊಲೆ ಆಗಿರ್ತಕ್ಕಂಥ ಘಟನೆಯನ್ನ ಖಂಡಿಸಿ ಇವತ್ತು ರಸ್ತೆ ತಡೆ ಮಾಡಿ ನಾವು ಪ್ರತಿಭಟಿಸ್ತಾ ಇದ್ದೇವೆ. ಈ ಒಂದು ಕೊಲೆ ನಮ್ಮೆಲ್ಲರಿಗೂ ಕೂಡ ಬಹಳ ಆಘಾತಕಾರಿ ಆಗಿದೆ. ಯಾಕೆ ಅಂತಂದ್ರೆ ಇವತ್ತು ತಮಿಳುನಾಡಿನಲ್ಲಿ ನಿರಂತರವಾಗಿ ಇಡೀ ದೇಶದ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ರಾಜ್ಯಗಳನ್ನ ಓಲೈಸಿ ನೋಡೋದಾದ್ರೆ ತಮಿಳುನಾಡಿನಲ್ಲಿ ನಿರಂತರವಾಗಿ ಅತಿ ಹೆಚ್ಚು ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾ ಇದೆ, ದಲಿತರ ಕೊಲೆಗಳಾಗ್ತಾ ಇದೆ. ತಮಿಳುನಾಡು ದ್ರಾವಿಡ ನಾಡು, ದ್ರಾವಿಡ ಮಕ್ಕಳು ಏನಲ್ಲಿ ದ್ರಾವಿಡ ಕುಟುಂಬಗಳು, ದ್ರಾವಿಡ ಜನರು ಬದುಕ್ತಾ ಇರ್ತಕ್ಕಂಥ ನಾಡು ಅದು. ಅದು ಕೇವಲ ದ್ರಾವಿಡ ನಾಡು ಅಂತ ನಾವು ಹೇಳೋದಕ್ಕಷ್ಟೇ ಸೀಮಿತ ಆಗಿದೆ. ಆದ್ರೆ ಯಾವುದೇ ರೀತಿ ದ್ರಾವಿಡರಿಗೆ ಅಲ್ಲಿ ರಕ್ಷಣೆ ಇಲ್ಲ. ದ್ರಾವಿಡ ಪಕ್ಷ ಅಧಿಕಾರಕ್ಕೆ ಬಂದ್ರು ಕೂಡ ಆದ್ರೆ ಅಲ್ಲಿ ದಲಿತರಿಗೆ, ನಿರ್ಗತಿಕರಿಗೆ, ಬಡವರಿಗೆ, ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಒಂದು ರಾಷ್ಟ್ರೀಯ ಪಕ್ಷ ಬಹುಜನ ಪಕ್ಷದ ಅಧ್ಯಕ್ಷರನ್ನೇ ಕೊಲೆ ಮಾಡ್ತಾರಂದ್ರೆ ಇನ್ನು ಜನಸಾಮಾನ್ಯರ ಬದುಕು, ಅವರ ರಕ್ಷಣೆ ಯಾವ ರೀತಿ ಅಂತೇಳಿ ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇವತ್ತು ಆರ್ಮ್ ಸ್ಟ್ರಾಂಗ್ ಅವರ ಕೊಲೆ ನಮ್ಮ ದಲಿತ ಪರ ಸಂಘಟನೆಗಳು ಮತ್ತು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅತ್ಯಂತ ಉಗ್ರವಾಗಿ ನಾವು ಖಂಡಿಸ್ತಾ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ನಮ್ಮ ಒತ್ತಾಯಗಳಿಷ್ಟೇ, ಏನು ಆರ್ಮ್ ಸ್ಟ್ರಾಂಗ್ ಅವರು ಇವತ್ತು ಕೊಲೆ ಆಗಿದ್ದಾರೆ, ನಮ್ಮನ್ನ ಕಳ್ಕೊಂಡಿದ್ದಾರೆ. ಆದ್ರೆ ಒಂದು ಆರ್ಮ್ ಸ್ಟ್ರಾಂಗ್ ಇವತ್ತು ಸತ್ತಿದ್ರೆ ತಮಿಳ್ನಾಡು ತಮಿಳ್ನಾಡು ಅಥವಾ ದೇಶದ ದೇಶಾದ್ಯಂತ ನೂರಾರು ಆರ್ಮ್ ಸ್ಟ್ರಾಂಗ್ ಅವರು ಹುಟ್ಟಿದ್ದಾರೆ. ಅವರ ಸಿದ್ಧಾಂತ, ಅವರ ಆಲೋಚನೆ, ಅವರ ಕನಸು ಯಾವತ್ತೂ ಸಾಯೋದಿಲ್ಲ. ಒಬ್ಬ ಆರ್ಮ್ ಸ್ಟ್ರಾಂಗ್ ಅವ್ರನ್ನ ಕೊಲೆ ಮಾಡಿರ್ಬೋದು ಮನುವಾದಿಗಳು.
ಹಾಗೆ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಇನ್ನಿತರೆ ಮುಖಂಡರು ಕೂಡ ಸರ್ಕಾರದ ವಿರುದ್ಧ ಕಿಡಿಕಾರಿ ಈ ಒಂದು ಕುಟುಂಬಕ್ಕೆ ಪರಿಹಾರವನ್ನ ನೀಡಬೇಕು ಅಂತೇಳಿ ಆಗ್ರಹಿಸಿದ್ದು ಹೀಗೆ.
ಆಗಿದೆಯಾ ಅಥವಾ ರಾಜಧಾನಿಯಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲ ಅಂದ್ರೆ ಗಡಿ ಭಾಗದಲ್ಲಿ ಈಗ ಹಳ್ಳಿಗಳ ಕಡೆ Kerala border, Tamil Nadu border, Andhra border ಅಲ್ಲಿ ಬದುಕುವಂತ ದಲಿತರ ಕತೆ ಏನ್ ಸ್ವಾಮಿ ಅಂತ ನಾವಿವತ್ತು ಮುಖ್ಯಮಂತ್ರಿಗಳನ್ನ ಕೇಳಬೇಕಾಗಿದೆ. ನಾವು ಎ ಡಿ ಎಂ ಕೆ ಸರ್ಕಾರ ಅಪ್ಪಟ ದಲಿತ ವಿರೋಧಿ ಅಂತ ನಾವೆಲ್ಲ ಕೂಡ ಭಾವಿಸಿದ್ದು ಕೂಡ ಅಪ್ಪಟ ದಲಿತ ವಿರೋಧಿ ಸರ್ಕಾರ ಎ ಡಿ ಎಂ ಕೆ ಅಂತ ತಿಳ್ಕೊಂಡು ಇಡೀ ದಲಿತ ಸಮುದಾಯ ಇವತ್ತು ಡಿ ಎಂ ಕೆ ಸರ್ಕಾರನ ಅಧಿಕಾರಕ್ಕೆ ತಂದಿದ್ದು ಕೂಡ. ಡಿ ಎಂ ಕೆ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸ್ವಾಮಿ ದಲಿತರನ್ನ ಟಾರ್ಗೆಟ್, ಅದರಲ್ಲಿ ದಲಿತ ಮುಖಂಡರುಗಳೇ ಟಾರ್ಗೆಟ್ ಆದ್ರೆ ನಾವು ಬದುಕೋದು ಯಾರಿಗೆ, ಎಲ್ಲಿ ಬದುಕಬೇಕು, ನಾವು ನ್ಯಾಯಕ್ಕಾಗಿ ಯಾರನ್ನು ಕೇಳಬೇಕಾಗಿದೆ? ಈ ದೇಶದ ನರೇಂದ್ರ ಮೋದಿ ಅವರು ಇಡೀ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಅಂತ ಸಂದರ್ಭದಲ್ಲಿ ಏನು ಡಿ ಎಂ ಕೆ ಸರ್ಕಾರ ಹಿಂದುಳಿದ ಜಾತಿಗೆ ಸೇರಿದಂತವ್ರು, ನಿಮ್ ತಂದೆ ಒಳ್ಳೆ ಆಡಳಿತ ಕೊಟ್ಟಿದ್ರು, ನೀವು ಅವ್ರ ಮಗ ಆದಂತ ಸ್ಟಾಲಿನ್ ಅವರು, ನೀವು ಕೂಡ ಕಷ್ಟ ಸುಖದಿಂದ ಬಂದಂತವ್ರು, ಒಳ್ಳೆ ಆಡಳಿತನ ಜನಕ್ಕೆ ಕೊಡ್ತೀರಿ ಅಂತ ನಾವೆಲ್ಲ ಕೂಡ ಭಾವಿಸಿದ್ವು. ವಿಶೇಷವಾಗಿ ದಲಿತ ಜನಾಂಗಕ್ಕೆ ನೀವು ಒಳ್ಳೆ ಒಂದು ನ್ಯಾಯನ ಕೊಡ್ತೀರಿ ಅಂತ ನಾವೆಲ್ಲ ಭಾವಿಸಿ ಅಧಿಕಾರಕ್ಕೆ ತಂದವು. ತಂದಂತ ಸಂದರ್ಭದಲ್ಲಿ ಇಂಥ ಒಬ್ಬ ದಲಿ ಬಿ ಎಸ್ ಪಿ ಮುಖಂಡನಿಗೆ, ಒಬ್ಬ ನ್ಯಾಷನಲ್ ಪಕ್ಷದ ಒಬ್ಬ ಸ್ಟೇಟ್ ಪ್ರೆಸಿಡೆಂಟ್ಗೆ ಇವತ್ತು ಕೊಲೆ ಆಗಿರುವಂತದ್ದು, ಇತ್ತೀಚೆಗೆ ಎ ತ್ರೀ ಆಗಿರ್ತಕ್ಕಂಥವನ್ನ ಶೂಟ್ ಮಾಡ್ತೀನಿ ಅಂತಂದ್ರೆ ಇವತ್ತು ನಮ್ಗೆ ಅನುಮಾನ ಪ್ರಾರಂಭ ಆಗ್ತಾ ಇದೆ.
ಸರ್ಕಾರನೇ ಈ ಕೊಲೆಯಲ್ಲಿ ಭಾಗಿ ಭಾಗಿಯಾಗಿ ಇರ್ತಕ್ಕಂಥ ಒಂದು ಗುಮಾನಿ ಇವತ್ತು ನಮಗೆ ಪ್ರಾರಂಭ ಆಗಿದೆ. ದಯಮಾಡಿ ಈ ಕೂಡಲೇ ದಲಿತರಿಗೆ ರಾಜ್ಯದಲ್ಲಿ, ತಮಿಳುನಾಡಿನಲ್ಲಿ ನ್ಯಾಯ ಸಿಗಬೇಕು. ತಮಿಳುನಾಡಲ್ಲಿ ದಲಿತರಿಗೆ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಇಡೀ ದೇಶದಾದ್ಯಂತ ಇಡೀ ದೇಶದಾದ್ಯಂತ ಎಲ್ಲ ದಲಿತರು ಕೂಡ.
ತಮಿಳುನಾಡು ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಎಸ್ ರವರನ್ನ ಡಿ ಎಂ ಕೆ ಸರ್ಕಾರ ಕೊಂದು ಹಾಕಿದೆ. ಇವತ್ತು ಅದನ್ನ ಆ, ಕೊಂದು ಹಾಕಿರ್ತಕ್ಕಂಥ ಹತ್ಯೆ ಖಂಡಿಸಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಸ- ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ನೀವು ಈ ದಲಿತರನ್ನ, ಶೋಷಿತರನ್ನ, ಹಿಂದುಳಿದ ವರ್ಗದವ್ರನ್ನ, ಇತರ ಶೋಷಿತ ವರ್ಗಗಳನ್ನ ನೀವು ಸಾವಿರಾರು ವರ್ಷಗಳಿಂದ ಕೊಲ್ತಾ ಬಂದಿದ್ದೀರಿ. ಇನ್ ಮುಂದೆ ನಡೆಯಲ್ಲ. ಈ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಆ, ಇವತ್ತು ಜಾರಿಯಲ್ಲಿದೆ. ನಿಮ್ಮ ಆಟ ಯಾವತ್ತೂ ಕೂಡ ಸದಾಕಾಲ ನಡೆಯಲ್ಲ. ಆ, ಅದಕ್ಕೋಸ್ಕರ ನಾವು ಆ, ನೀವು ಆರ್ಮ್ ಸ್ಟ್ರಾಂಗ್ ಏನು ಹತ್ಯೆ ಖಂಡಿಸಿ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ. ಸಾಮಾಜಿಕ ನ್ಯಾಯ ಸಿಗ್ಲಿಲ್ಲ ಅಂದ್ರೆ, ಅವ್ರಿಗೆ ರಕ್ಷಣೆ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಮನೆ ಮುತ್ತಿಗೆ ಹಾಕ್ತೀವಿ, ಚೆನ್ನೈ ಚಲೋ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
It is very tough times for all the Dalit people who have been oppressed all over the country, and yet we are strongly organizing our forces, and we recall Baba Sahib Ambedkar's quote, such kinds of activity will enrage us, will always politi- politicize us, but it will never make us fear, educate our
Karnataka ಜನಾಂದೋಲನ ಸಂಘಟನೆ.
ಒಟ್ಟಿನಲ್ಲಿ ತಮಿಳುನಾಡಿನಲ್ಲಿಯೇ ಬಿಎಸ್ಪಿ ಪಕ್ಷದ ಓರ್ವ ರಾಜ್ಯಾಧ್ಯಕ್ಷನನ್ನೇ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಇದರ ವಿರುದ್ಧ ಈಗ ತಮಿಳುನಾಡಿನಾದ್ಯಂತ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗುತ್ತಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.